ಲೈಬ್ರರಿಯನ್ನ ಒಳ್ಳೆಯ ವ್ಯವಸ್ಥಿತ ರೂಪದಲ್ಲಿ ಮಾಡಬೇಕು ಅಂತೇಳಿ 2 ವರ್ಷದ ಕೋರ್ಸು ಪ್ರಾಕ್ಟಿಕಲ್ ಇರುತ್ತೆ, ಹಾಗೆ ಲಿಖಿತನೂ ಇರುತ್ತೆ,
ವ್ಯವಸ್ಥೆಗಳು ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ. ಇದು ಈ ಶಾಲೆ ಅಂತಲ್ಲ, ಎಲ್ಲ ಶಾಲೆಗಳು, ಅದರಲ್ಲೂ ನಮ್ಮ ಶೃಂಗೇರಿ ತಾಲೂಕಲ್ಲಿ ಎಲ್ಲ ಹೈಸ್ಕೂಲಲ್ಲೂ ಒಂದಕ್ಕಿಂತ ಒಂದು ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ, ಚೆನ್ನಾಗೂ ನಡೀತಾ ಇದ್ದಾರೆ.
ನನ್ನ ಹೆಸರು ತೇಜಸ್ವಿನಿ ಅಂತ.
ಬಹುಶಃ ನೀವು ಓದ್ಬೇಕಾದ್ರೆ ಈಗ ಕಾಲೇಜ್ ಬಿಲ್ಡಿಂಗು ತುಂಬ ಚೆನ್ನಾಗಿದೆ
ನಾವಿದ್ದ ಕಾಲೇಜ್ ಇರಲಿಲ್ಲ ಸರ್, highschool ಮಾತ್ರ ಇತ್ತು ಸರ್. ಎದುರುಗಡೆ ಇರೋದೆಲ್ಲ ಯಾವ ಕ್ಲಾಸಸ್ ಸರ್ ಅದು?
ಸರ್. ಈಗ ಇಲ್ಲಿ 8th B ಅಂದರೆ 8th Kannada medium, ಆ ಕಡೆ 8th English medium class ಇದೆ ಪಕ್ಕದಲ್ಲ.
ಹಾಂ ಸರ್, ಪಕ್ಕ ಪಕ್ಕದಲ್ಲೇ ಇದೆ. ಸೊ ಹಾಂ ಹಾಂ
8th 2 ಇಲ್ಲಿ ಮಾಡ್ತೀವಿ. 10th class room ಮೇಲ್ಭಾಗದ 2 ಕೊಠಡಿ ಇದ್ದಾವೆ.
ಹಾಂ ಮಾಡ್ತಾರೆ. ಹಾಂ
9th ನೋಡಿ ಇಲ್ಲಿ ಕಾಣಿಸ್ತದೆ, ಇದು 9th Kannada medium, ಹಾಗೆ ಮೇಲ್ಭಾಗದಲ್ಲಿ 9th English medium ಇದೆ.
ಹಾಂ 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 ಹಾಂ
ಹಳೆಯ ಕೊಠಡಿಗಳೆಲ್ಲ ಆ ಕಡೆ ಹಿಂಭಾಗದಲ್ಲಿ ತುಂಬ ಇದ್ದಾವೆ.
ಹಾಂ ಹಾಂ
ಅವುಗಳನ್ನು ಎಕ್ಸ್ಟ್ರಾ ಕ್ಲಾಸುಗಳು, ಬೇರೆ ಏನೋ ಸ್ಪೆಷಲ್ ಕ್ಲಾಸು ಅಂಥವಕ್ಕೆ ಮಾತ್ರ ಬಳಸ್ಕೊಳ್ತೀವಿ.
ಹಾಂ ಹಾಂ ಹಾಂ
ಅಲ್ಲೂ ಕೂಡ ವ್ಯವಸ್ಥಿತವಾಗಿದೆ, ತೊಂದರೆ ಇಲ್ಲ. ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿ ದಾನಿಗಳು ಸಂಪತ್ ಕುಮಾರ್ ಅಂತೇಳಿ ಅವರು ನಮ್ಮ ಶಾಲೆ ತುಂಬ ಕೊಡುಗೆ ಕೊಟ್ಟಿದ್ದಾರೆ. ಮತ್ತು ಈ ವರ್ಷದಲ್ಲಿ ವಿಶೇಷವಾಗಿ ಇಂಡೋರ್ ಕ್ರಿಕೆಟ್ ಸ್ಟೇಡಿಯಮನ್ನು ಮಾಡಿಕೊಟ್ಟಿದ್ದಾರೆ.
ಓಹೋ ಸರಿ ಸರ್,
ಮಳೆಗಾಲದಲ್ಲಿ ಮಕ್ಕಳು ಇಲ್ಲಿ ಫೀಲ್ಡಿಗೆ ಇಳಿಯುವಾಗೇ ಇರಲಿಲ್ಲ. ಆ ಕೊರತೆಯನ್ನು ನೀಗಿಸ್ಬೇಕಂತೇಳಿ ಆ್ಯಕ್ಚುಲಿ ಇವು 4 ರೂಮ್ಗಳನ್ನು ನಾವು ಡಿಮಾಲಿಷಿಗೆ ಬರೆದಾಕಿದ್ವಿ. ಹಳೇದು ಬೀಳುತ್ತೆ ಅಂತ ಹೇಳ್ಬಿಟ್ಟು.
ತೆಗಿಯೋಕ್ಕೆ ಬೇಡ ಅಂತ.
ಹೌದು, ಅವ್ರು ನೋಡಿದವ್ರು ಇದು ಬೇಡ, ಇದನ್ನು ರಿಪೇರಿ ಮಾಡಿಸಿ ಈಗ ಸ್ಟೇಡಿಯಂ ಮಾಡಿಕೊಡ್ತೀನಿ ಅಂದರು.
ಹಾಂ ಹಾಂ ಹಾಂ
ಆ 4 ಕೊಠಡಿ ಮಧ್ಯ ಓಪನ್ ಮಾಡಿಬಿಟ್ಟು ಇಂಡೋರ್ ಕ್ರಿಕೆಟ್ ಸ್ಟೇಡಿಯಂ ಮಾಡಿದ್ದಾರೆ.
ಏನು ಸರ್, ಸ್ಕೂಲಲ್ಲೂ ಇಂಡೋರ್ ಕ್ರಿಕೆಟ್ ಆಡ್ಬೋದು, ಸೊ ಇದೇ ಫೀಲ್ಡ್ ಇದೆ ಅನ್ನೋದು ಒಂದು ವಿಶೇಷನೇ.
ಹೌದು, ನಮ್ಮ ಇಲಾಖೆ ಅಧಿಕಾರಿಗಳು ಬಂದವರು ಹೇಳ್ತಾ ಇದ್ರು, ಇದು ನಿಮ್ಮ ಶಾಲೆಯಲ್ಲೇ ಫಸ್ಟ್ ಇರೋದು, ಇದೇ ಮೊದಲು, ಕರ್ನಾಟಕದಲ್ಲಿ ಯಾವ ಶಾಲೆಯಲ್ಲೂ ನಾನು ನೋಡಿಲ್ಲ ಸರ್ಕಾರಿ ಶಾಲೆಯಲ್ಲಿ ಅಂತ ಹೇಳಿದ್ರು.
ಹಾಂ ಹಾಂ ಅಲ್ಲ ಸರ್ಕಾರ, ಅದು ಸರ್ಕಾರಿ ಶಾಲೆಯಲ್ಲಿ, ಹಾಂ ಹಾಂ
ಮಕ್ಕಳಿಗಂತೂ ಮಳೆಗಾಲದಲ್ಲೂ ಆಡ್ಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಈಗ ಬಾಯ್ಸ್ ಮಾತ್ರ ಅಲ್ಲ, ಗರ್ಲ್ಸ್ ಕೂಡ ಇಲ್ಲಿ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡ್ತಾರೆ. ಬನ್ನಿ ಸರ್ ನೋಡೋಣ.
ಇಲ್ಲಿ ಓಪನ್ ಇತ್ತು,
ಹಾ,
ಓಪನ್ ಇತ್ತಲ್ವಾ?
ಇದೇ ಪ್ರಿನ್ಸಿಪಾಲ್ ರೂಮ್ ಅಲ್ಲ.
ಹಾಂ ಹೌದು, ಇದೇ ಪ್ರಿನ್ಸಿಪಲ್ ರೂಮು.
ಈಗ ಇದನ್ನ ನಾವು ಇವರಿಗೆ
ಹಾಂ ಹಾಂ ಅಲ್ಲ, ನಾವಿದ್ದಾಗ ಇದು ಪ್ರಿನ್ಸಿಪಲ್ ರೂಮ್ ಆಗಿತ್ತು.
ಅದೇ HM ರೂಮನ್ನ ಈಗ ಎಲೆಕ್ಷನ್ ಆಫೀಸರ್ ಇದಾರಲ್ಲ, BLO ಕೊಟ್ಟಿದ್ದೀವಿ. ಇದೇ ಒಂದು ಚೇಂಬರ್ ಇದ್ದಂಗೆ ಅದೇ BLOಗೆ, ನಮ್ಮ ಶ್ರೀಶ ಸರ್ಗೆ, ಸಂಸ್ಕೃತ ಪಂಡಿತರಿಗೆ.
ನನಗಿನ್ನೂ ನೆನಪಿದೆ ಸರ್, ಈ ಸ್ಕೂಲ್ಗೆ ಎಂಟ್ರಿ ಒಳಗಡೆ ಆದ್ರೆ ಸೊ ಇಲ್ಲೊಂದು ಓಪನ್ ಇತ್ತು ಮೊದಲು. ಸೊ ಇಲ್ಲಿ ಈ ರೋಡ್ ಈ ದಾರಿಯಿಂದ ಬಂದ್ರೆ ಇಲ್ಲಿ ಪ್ರಿನ್ಸಿಪಾಲ್ ಇರ್ತಾರೆ.
ಇಲ್ಲಿಂದ ಒಳಗೆ ನೋಡಿ ಒಳಗೆ ಬರ್ತೀವಿ.
ಸೊ ಅಲ್ಲೊಂದು ಎಂಟ್ರೆನ್ಸ್ ಇದೆ. ಅಲ್ಲಿ ಎಂಟ್ರೆನ್ಸ್ ಬಂದ್ರೆ ನಮ್ಮ ಪಾಟೀಲ್ ಸರ್ ಇರ್ತಿದ್ರು ಅಂತ ಭಯ ಇತ್ತು.
ಹೌದೌದು.
ಹಂಗಾಗಿ ನಾವು ಸ್ಕೂಲಿಂದ ಹೊರಗಡೆ ಹೋಗಕ್ಕೆ ಬಹಳ ಭಯ ಆಯ್ತು.
ಅವಾಗ ನಿಮ್ಗೆ ಇಲ್ಲೆಲ್ಲ ಹಳೆ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ, ಇಲ್ಲಿ ಬಂದವಾಗ ತಪ್ಪಿಸ್ಕೊಂಡು ಆ ಕಡೆಯಿಂದ ಓಡೋಗ್ಬಿಡ್ತಿದ್ವು ಅಂತೆಲ್ಲ. ಈಗ ಅಲ್ಲೆಲ್ಲೂ ಕೂಡ ಹೋಗಂಗಿಲ್ಲ, ಯಾರು ಹೋಗೋದಾದ್ರೂ ನಮ್ಮ ಚೇಂಬರ್ ಎದುರುಗಡೆನೇ ಹೊರಡ್ಬೇಕು.
ಹೋಗಕ್ಕಾಗಲ್ಲ, ಹೋಗ್ಬೇಕು, ಗೊತ್ತಾಗ್ಬೇಕು.
ಆದ್ರಿಂದ ಒಮ್ಮೆ ಬೆಳಗ್ಗೆ ಶಾಲೆಗೆ ಬಂದ್ರಲ್ಲ ಅಂದ್ರೆ ಮಧ್ಯೆ ನಮಗ್ ಗೊತ್ತಿಲ್ಲದೆ ಶಾಲೆಯಿಂದ ಹೊರಗೆ ಹೋಗಕ್ಕೆ ಸಾಧ್ಯತೆನೇ ಇಲ್ಲ, ಕಡಿಮೆ.
ಎಲ್ಲ ಕಡೆ ಗೇಟ್ ಮಾಡಿಸ್ಬಿಟ್ಟಿದ್ದೇವೆ ಸರ್.
ಹಾ ಹಾ ಸರ್, ಅವಾಗ ಸಂಸ್ಕೃತ ಕ್ಲಾಸು ಸಹ ಇತ್ತು, ಇವಾಗೂ ನಡೀತಾ ಇದೆ ಸರ್?
ಬನ್ನಿ ಸರ್ ನೋಡಿ, ಇದು
ಈಗೂ ಇದೆ ಇದೆ ಇದೆ.
ಹೌದು ಇದೆ, ಸಂಸ್ಕೃತ
ಇದೆಯಾ?
ಅವಾಗ RS ಇದ್ರು, ಈಗ ಬೇರೆ ಬೇರೆ.
ಪಂಡಿತರಿದ್ದಾರೆ.
ಅಂದ್ರೆ ಏಯ್ತ್ ಇದ್ದಾಗ ನಾವು ಎ ಬಿ ಸಿ ಅಂತ ಇತ್ತು. ಎ ಸಂಸ್ಕೃತ ಇರೋರು, ಬಿ ಅವರಿಗೆ ಇರ್ಲಿಲ್ಲ.
ಇಲ್ಲ,
ಎ ಮತ್ತು ಸಂಸ್ಕೃತ ಇತ್ತು.
ಈಗ ಏನ್ ಮಾಡಿದೇವೆ ಅಂದ್ರೆ ಎ ಸೆಕ್ಷನ್ ಅಂತ ಹೇಳಿದ್ರೆ ಇಂಗ್ಲಿಷ್ ಮೀಡಿಯಂ, ಬಿ ಸೆಕ್ಷನ್ ಅಂತ ಹೇಳಿದ್ರೆ ಕನ್ನಡ ಮೀಡಿಯಂ.
ಓಕೆ, ಎರಡೇ ಎರಡೇ ಅವಾಗ.
8th 9th 10th ಮೂರರಲ್ಲೂ ಕೂಡ ಎ ಮತ್ತು ಬಿ ಸೆಕ್ಷನ್ ಇದಾವೆ.
ಹಾ ಹಾ ಹಾ
ಎಲ್ಲ ಸೆಕ್ಷನ್ನಲ್ಲೂ 50-60ರವರೆಗೆ ವಿದ್ಯಾರ್ಥಿಗಳಿದ್ದಾರೆ.
ವಿದ್ಯಾರ್ಥಿಗಳಿದ್ದಾರೆ. ಹಾ ಹಾ ಹಾ
ನೋಡಿ ಸರ್ ಇದು,
ಮುಂಚೆ ಇಲ್ಲೆಲ್ಲ ಕ್ಲಾಸ್ ರೂಮ್ಗಳಿದ್ವು.
ಹಾ ಮೂರ್ನಾಲ್ಕು
ನೋಡಿ ಸರ್ ಇದು ಇಲ್ಲಿ 4 ರೂಮನ್ನ ಓಪನ್ ಮಾಡಿ ಹಿಂಗೆ ಮಾಡಿಕೊಟ್ರು. ಇಲ್ಲಿ ಮಕ್ಕಳು ಆಡ್ತಾ ಇರ್ತಾರೆ. ಈಗ ಅಲ್ಲೇ ಬೇರೆ ಕ್ರಿಕೆಟ್ ಅಲ್ಲದೆ ಬೇರೆ ಕೆಲಸಗಳಿಗೂ ಕೂಡ ಇದನ್ನು ಬಳಸ್ಕೋಬೋದು. ಚೆನ್ನಾಗಿದಾವೆ.
ಹಾಲಾಗಿ ಉಪಯೋಗಿಸ್ಬೋದು ಅಥವಾ ಸ್ಪೋರ್ಟ್ಸ್ಗೆ ಏನಾದ್ರು ಉಪಯೋಗಿಸ್ಬೋದು, ಮಕ್ಳು ಪ್ರಾಕ್ಟೀಸ್ ಮಾಡೋಕ್ಕೆ.
ಹೌದು, ಸ್ಪೋರ್ಟ್ಸ್ದು ಬೇರೆ ಬೇರೆ ಮಳೆಗಾಲದಲ್ಲಿ ಈಗ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಶಾಲಾ ವಾರ್ಷಿಕೋತ್ಸವದ ಪ್ರಯುಕ್ತ ಆ ವಿದ್ಯಾರ್ಥಿಗಳು, ಅದಕ್ಕೂ ಕೂಡ ಬಳಸ್ಕೊಂತಾರೆ.
ಹಾ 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 ಸೊ ಒಳ್ಳೆ ಕಾನ್ಸೆಪ್ಟ್ ಸರ್ ಇದು. ಮಕ್ಕಳ ಒಂದು ಕೌಶಲ್ಯವನ್ನ ಹೇಗೆ ವೃದ್ಧಿ ಮಾಡಬೇಕು, ಅವ್ರಿಗೆ ಹೆಂಗೆ ಟ್ರೈನ್ ಮಾಡಬೇಕು, ಪ್ರತಿಯೊಂದನ್ನು ಅಳವಡಿಸ್ಕೊಂಡಿದ್ದೀರಾ.
ಹೌದು, ಇದೀಗ ಆಟಕ್ಕೂ ಆಗುತ್ತೆ, ಬೇರೆ ಚಟುವಟಿಕೆಗಳಿಗೂ ಆಗುತ್ತೆ.
ಓಕೆ ಓಕೆ
ಅದಕ್ಕಿಂತ ಸಂತೋಷ ಅಂತ ಹೇಳಿದ್ರೆ ಈ ಬಿಲ್ಡಿಂಗ್ ಹಾಳಾಗಿದೆ, ಡಿಮಾಲಿಷ್ ಮಾಡಿ ಅಂತ ನಾವು ಬರೆದಾಕಿದ್ವಿ, ಅದು ಒಂದು ಉಪಯೋಗಕ್ಕೆ ಬರ್ತಾ ಇದೆಯಲ್ಲ ಈಗ.
ಅವಾಗಿನ ಹಾ ಖಂಡಿತ ಖಂಡಿತ, ಹೌದಾ.
ರಿಪೇರಿನೂ ಮಾಡಿಸ್ಕೊಟ್ರು, ಸುಮಾರು ಹಾಳಾಗಿತ್ತು, ಇಲ್ಲೆಲ್ಲ ಗೋಡೆ ಇತ್ತು, ಅವನ್ನೆಲ್ಲ ತೆಗೆದು ನೋಡಿ ಹೀಗೆ ಸರಳೆಲ್ಲ ಕೊಟ್ಟು
ಹಾಂ ಹಾಂ
ರಿಪೇರಿನೂ ಮಾಡಿಸ್ಕೊಟ್ರು. ಹಾಗಾಗಿ ಸುಮಾರು 2.5 ಲಕ್ಷ ಹತ್ರ ಖರ್ಚಾಗಿದೆ ಇದಕ್ಕೆ. ರಿಪೇರಿ ಮಾಡಿ ಓಪನ್ ಮಾಡಿಕೊಟ್ಟಿದ್ದಾರೆ. ಇದು ನಮ್ಮ ಮಕ್ಕಳಿಗೆಲ್ಲ ಗೊತ್ತು, ಯಾರು ಬಂದರೂ ನಾನು ತೋರಿಸ್ತಾ ಇರ್ತೀನಿ.
ಹಾಂ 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 ಹಾಂ
ಈಗ ಆಡ್ತಾರೆ ಇಲ್ಲಿ.
ಹಾಂ ಹಾಂ ಪ್ರಾಕ್ಟೀಸ್ ಮಾಡ್ತಾರೆ ಇಲ್ಲಿ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಇವರು ನಮ್ಮ ಬಾಲ್ಯದಲ್ಲಿ ಇದ್ದಾಗ ಈ ಸ್ಕೂಲಲ್ಲಿ ನಾನು ಓದ್ಬೇಕಾದ್ರೆ ಪಾಟೀಲ್ ಸರ್ ಅಂತೇಳಿ ಇವರು PE teacher ಆಗಿದ್ರು. ನಾನು ಏನು ಮಿಡ್ಲ್ ಸ್ಕೂಲಲ್ಲಿ ಏನು PE teacher ಇದ್ರು ದೇವಪ್ಪ PT master, ಅದೇ ಥರ ನನಗೂ ಕೂಡ ಇವರು PE teacher ಆಗಿದ್ರು. ಪಾಟೀಲ್ ಸರ್ ಬಹಳ ಆತ್ಮೀಯವಾಗಿದ್ರು ನಮ್ಮ ಜೊತೆ. ನಿಜವಾಗ್ಲೂ ನಾವು ಶಿಸ್ತಲ್ಲಿದ್ದೀವಿ ಅಂದ್ರೆ ಹೇಗೆ ದೇವಪ್ಪ PT master ಎಷ್ಟು ಮುಖ್ಯನೋ ಹಾಗೆ ಪಾಟೀಲ್ ಸರ್ ಮುಖ್ಯ. ಇವತ್ತು ಈ ಒಂದು ಶಾಲೆಯಲ್ಲಿ ಇತ್ತು, ಈ ಕ್ಲಾಸ್ ರೂಮಲ್ಲಿ ಡೆಮಲೈಸ್ ಮಾಡಿ, I mean ಒಂದೇ ಹಾಲ್ ಮಾಡಿ ಇನ್ನ indoor cricket team cricket match ನಡೆಯೋಕ್ಕೆ ಅಥವಾ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡೋಕ್ಕೋಸ್ಕರ ಒಂದು ನೆಟ್ ಮಾಡಿದ್ದಾರೆ. ಇವತ್ತು ನಮ್ಮ ಪಾಟೀಲ್ ಸರ್ ಬೌಲಿಂಗ್ ಮಾಡ್ತಾರೆ, ಅಲ್ಲಿ ನಿಂತಿದ್ದಾರೆ ನೋಡಿ. ಅಲ್ಲಿ ನಮ್ಮ ದೇವ PT master ಅವರು ಬ್ಯಾಟಿಂಗ್ ಮಾಡ್ತಾರೆ. ಇವತ್ತು ಈ ಜುಗುಲ್ಬಂದಿ ಹೇಗೆ ಮಾಡ್ತಾರೆ ನೋಡೋಣ.
ಸ್ನೇಹಿತರೆ, ಇವತ್ತು ನಾವು ಈಗ ಅವಾಗೆಲ್ಲ ಔಟ್ಸೈಡ್ ಫೀಲ್ಡಲ್ಲಿ ಆಡ್ತಾ ಇದ್ದು, ದೊಡ್ಡ ಫೀಲ್ಡ್ ಇತ್ತು. ಇವತ್ತು ಇಲ್ಲಿ ತರಗತಿಗಳು ನಡೀತಾ ಇತ್ತು. ಇವತ್ತು ತರಗತಿಗಳನ್ನೆಲ್ಲ ತೆಗೆದ್ಬಿಟ್ಟು ಒಂದು ಇಂಡೋರ್ ಕ್ರಿಕೆಟ್ ಮ್ಯಾಚ್ ಮಾಡೋಕೆ, ಆಟ ಆಡೋಕ್ಕೋಸ್ಕರ ಮಾಡಿದ್ದಾರೆ. ಇವತ್ತು ನಾವು ಈ ಶಾಲೆಗೆ ಬಂದಾಗ ನಾವು ಬ್ಯಾಟಿಂಗ್ ಮಾಡ್ಬೇಕು ಅಂತ ಆಸೆ, ಯಾಕಂದ್ರೆ ನಮ್ಮ ಪಾಟೀಲ್ ಸರ್, ನಮ್ಮ ದೇವಪ್ಪ PT master ಮಾಡಿದ್ರು. ನಾವು ಕೂಡ ಬ್ಯಾಟಿಂಗ್ ಮಾಡೋ ಪ್ರಯತ್ನ ನೋಡೋಣ, ಆಗುತ್ತಾ ಇಲ್ಲ ಗೊತ್ತಿಲ್ಲ. ಚೆನ್ನಾಗಿ. ಹಾ, thank you, thanks ರಪ್ಪ.
Sir, ಇಲ್ಲಿಂದಾನೇ ಒಳಗೆ ಹಾಲಿಗೆ ಹೋಗ್ಬೋದು, ಬನ್ನಿ ಹೋಗೋಣ.
ಓಕೆ.
ಬಾಸ್ಕೆಟ್ ಬಾಲು, ಇಲ್ಲೇನು ಬಾಸ್ಕೆಟ್ ಬಾಲು ಸ್ಟೇಡಿಯಂ ಏನಲ್ಲ, ಬಟ್ ಅದೊಂದು ಪ್ರಾಕ್ಟೀಸಿಗೆ ಆಗಲಿ ಅಂತೇಳಿ ಅಳವಡಿಸ್ಕೊಟ್ಟಿದ್ದಾರೆ.
ಪ್ರಾಕ್ಟೀಸ್ ಅಭ್ಯಾಸ ಮಾಡಕ್ಕೆ ಒಂಚೂರು ಪ್ರಾಕ್ಟೀಸ್ ಆಗಲಿ ಅಂತ ಹೇಳಿ.
ಇದು ಕೂಡ ಸಂಪತ್ ಕುಮಾರ್ ಅವರ ಕೊಡುಗೆ.
ಇಲ್ಲಿ ಶಟಲ್ ಕೋರ್ಟು ಇದೆ ಸರ್, ಇಲ್ಲಿ ಶಟಲ್ ಕೋರ್ಟ್.
ಅಯ್ಯೋ, ಶಟ್ಲ್ ಕೋರ್ಟ್ ಇದೆ. ಹಾಂ ಹಾಂ
ಈ ಮಕ್ಕಳು ಕೂತಿದಾವಲ್ಲ ಅಲ್ಲೇ ನೆನ್ನೆ ಶಟಲ್ ಕೋರ್ಟ್ ಹಾಕಿದೆ.
ಹಾಂ
ಸರ್, ಇದು ಶಾರದಾ ಸಭಾಭವನ ಅಂತೇಳಿ ಸುಮಾರು 2013ರಲ್ಲಿ ಕಟ್ಟಿದ್ವಿ.
ಹಾಂ
ಆದರೆ ಇದು ಹೈಟ್ ಸ್ವಲ್ಪ ಕಡಿಮೆ. ಈ ವರ್ಷ ಅವರು ದಾನಿಗಳು ಸಂಪತ್ ಕುಮಾರ್ ಅವರು ಸುಮಾರು 2 ಲಕ್ಷ ರೂಪಾಯಿ ಖರ್ಚು ಮಾಡಿ ಇದನ್ನು ನೋಡಿ ಅಲ್ಲಿ ಕಾಣುತ್ತದೆ, ಇನ್ನೂ 8 ಅಡಿ ಏರಿಸಿಕೊಟ್ಟಿದ್ದಾರೆ. ಅದರಿಂದ ಈಗ ಶೆಟ್ಲ್ ಆಡಲಿಕ್ಕೂ ಆಗುತ್ತೆ, ಜೊತೆಗೆ ಬೆಳಕಿನ ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡಿದ್ದಾರೆ. ನಾವು ಇದೇ ಹಾಲನ್ನು ಬೆಳಿಗ್ಗೆ ಪ್ರೇಯರಿಗೂ ಬಳಸ್ಕೊತೀವಿ. ಇನ್ನು ಬೇರೆ ಬೇರೆ ಕೆಲಸಗಳಿಗೆ, ಉದಾಹರಣೆಗೆ ಎಕ್ಸಾಮ್ ಆಗುವಾಗ ರೂಮ್ಸ್ಗಳು ಬೇಕಾದರೆ ಇಲ್ಲೇ ನಾವು ಡೆಸ್ಕನ್ನು ಹಾಕಿ ಮಾಡ್ತೀವಿ.
ರೂಮ್ ಹಾಲಾಗಿ ರೂಮ್ ಮಾಡ್ಬಿಡ್ತೀರಾ, ಟೇಬಲಲ್ಲಿ ಹಾಕೊಂಡ್ಬಿಡ್ತೀರಾ?
ಹೌದು, ಎಕ್ಸಾಮ್ ಹಾಲಾಗಿ ಕೂಡ ಹಾಕ್ಕೊಳ್ತೀವಿ.
ಆಮೇಲೆ ಮಕ್ಕಳೆಲ್ಲ ಕೂತು ಊಟ ಮಾಡ್ತಾರೆ ಸರ್ ಇಲ್ಲಿ ಮಧ್ಯಾಹ್ನ.
ಹಾಂ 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 ಮಧ್ಯಾಹ್ನಕ್ಕೆ.
ಇಲ್ಲಿ ಡೈನಿಂಗ್ ಹಾಲ್ ಟೈಪ್.
ಮತ್ತು ಇವು 2 ರೂಮ್ಗಳು ಎಕ್ಸ್ಟ್ರಾ ರೂಮ್ ಇದ್ದಾಗಿದ್ದಾವೆ.
ಹಾಂ ಹಾಂ
ಅಗತ್ಯ ಇದ್ದರೆ ಸ್ಪೆಷಲ್ ಬೇರೆ ಕ್ಲಾಸ್ಗಳನ್ನು ತೊಗೊತಾರೆ. ಇನ್ನೊಂದು ನಮ್ಮಲ್ಲಿ ಹೊಲಿಗೆ ಟೀಚರು ಲಾಸ್ಟ್ ಇಯರ್ ಬಂದರು ಸರ್.
ಓ ಹೋ ಹೋ, ಒಳ್ಳೇದು.
ಅದರಿಂದ ಅದು ಕೂಡ ಹೊಲಿಗೆ ಅದು ಒಂದು ಮಿಷನ್ ತರಿಸಿ ಹಾಕಿದ್ದೀವಿ. ಅವರು ಕ್ರಾಫ್ಟ್ಗಳನ್ನು ಬೇರೆ ಬೇರೆ ಹೇಳ್ಕೊಡ್ತಾರೆ, ಅದಕ್ಕಾಗಿ ಒಂದು ರೂಮು ಇಟ್ಟಿದ್ದೀವಿ. ಸಂಪತ್ ಕುಮಾರ್ ಅವರು TT board ಮತ್ತು ಅದನ್ನು ಕೂಡ ಶಾಲೆ ಕೊಟ್ಟಿದ್ದಾರೆ, 45,000 ರೂಪಾಯಿ.
TT board
Table tennis,
table tennis 45,000 ರೂಪಾಯಿ ವೆಚ್ಚದಲ್ಲಿ ಅದನ್ನು ಹಾಕ್ಸ್ಕೊಟ್ಟಿದ್ದಾರೆ.
4,000.
ಅದು ವ್ಯವಸ್ಥೆ ಇದೆ. ಮತ್ತು ಮಧ್ಯಾಹ್ನ ಬಿಸಿ ಊಟ ಇಲ್ಲಿ ಶ್ರೀಮಠದಿಂದ ಬರುತ್ತೆ. ಆದರೂ ಕೂಡ ಆ ರೂಮನ್ನು ಕೊಠಡಿ, ಅಕ್ಷರದಾಸೋಹ ಕೊಠಡಿಯನ್ನು ವ್ಯವಸ್ಥಿತವಾಗಿ ಮಾಡಿದ್ದೀವಿ ಸರ್.
ಓ, ಅದನ್ನು ಕೂಡ ಮಾಡಿದ್ದೀರಾ?
ಬನ್ನಿ ಬನ್ನಿ ಸರ್, ತೋರಿಸ್ತೀನಿ.
ಹಾಂ ಹಾಂ
ಸರ್, ಇದು ಅಕ್ಷರ ದಾಸೋಹ ಕೊಠಡಿ ಅಂತೇಳಿ ಕಳೆದ ವರ್ಷದಲ್ಲಿ ಇದನ್ನು ಕೂಡ ತುಂಬ ವ್ಯವಸ್ಥಿತ, ಬೇರೆ ಕಡೆ ಇತ್ತು ಆ ಕೊಠಡಿ, ಅಷ್ಟೊಂದು ಸ್ವಚ್ಛ ಮಾಡೋಕೆ ಆಗ್ತಿರ್ಲಿಲ್ಲ. ಅದರಿಂದ ಇಲ್ಲಿ ಟೈಲ್ಸ್ ಎಲ್ಲ ಹಾಕಿ ಚಂದ ಮಾಡಿದ್ವಿ. ಬನ್ನಿ ಸರ್, ಒಳ ಪರವಾಗಿಲ್ಲ.
ಸಿಟಿ ಹೋಟೆಲ್
ಇಲ್ಲಿ ಹಾಲು ಬೇಯಿಸ್ತಾರೆ, ಮೊಟ್ಟೆ ಬೇಯಿಸೋದು ಮಾಡ್ತೀವಿ. ರೇಷನ್ ನಮಗಿಲ್ಲ, ನಮಗೆ ಹಾಲಿನ ಪುಡಿ ಮಾತ್ರ ಬರೋದು.
ಹಾಂ ಹಾಂ ಹಾಂ
ಮೊಟ್ಟೆ ಮತ್ತು ಚಿಕ್ಕಿಯನ್ನು ನಾವೇ ಪರ್ಚೇಸ್ ಮಾಡಬೇಕು. ಈ ವರ್ಷ ನಮಗೆ ಇಲಾಖೆಯಿಂದ ಅಕ್ಷರದಾಸೋಹ ಪಾತ್ರೆ ಖರೀದಿಗೆ ಅಂತ 25,000 ರೂಪಾಯಿ ಬಂತು. ಎಲ್ಲ ಥರದ ಬಕೆಟು, ಪಾತ್ರೆಗಳು, ಡ್ರಮ್ಗಳು ಎಲ್ಲದನ್ನು ಸಾಕಷ್ಟು ಖರೀದಿ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಎಲ್ಲ ಸ್ಟೀಲದನ್ನೇ ಮಾಡಿದ್ದೀವಿ.
ಹಾಂ ಹಾಂ. ಅಂದರೆ ನೀವು ಮಠದಿಂದ ಊಟ ಬರೋದ್ರಿಂದ ನೀವು ಅಡುಗೆ ಮಾಡೋ ವ್ಯವಸ್ಥೆ ಕಮ್ಮಿ.
ಮಾಡ್ತಾ ಇಲ್ಲ, ಒಂದು ವೇಳೆ ಮಾಡೋದಾದ್ರೂ ನಮಗಾಗುವಷ್ಟು ಪಾತ್ರೆಗಳನ್ನು ರೆಡಿ ಮಾಡಿದ್ದೀವಿ.
ಹಾಂ ಹಾಂ. ಪಾತ್ರೆಗಳೆಲ್ಲ ಇದೆ. ಹಾಂ ಹಾಂ ಹಾಂ
ಆಮೇಲೆ ಮಠದಿಂದ ಊಟದ ತರಬೇಕು ನಾವೇ, ಅದಕ್ಕೆ ಆ ಡ್ರಮ್ಗಳನ್ನು ಕೂಡ ಖರೀದಿ ಮಾಡಿದ್ದೀವಿ.
ಹಾಂ ಹಾಂ ಹಾಂ.
ನಾನು ನಾಗರತ್ನ ಹೆಗಡೆ ಅಂತ ಹೇಳಿ ಕನ್ನಡ ಫಸ್ಟ್ ಲ್ಯಾಂಗ್ವೇಜನ್ನು ಇಲ್ಲಿ ಪಾಠ ಮಾಡ್ತಾ ಇದ್ದೇನೆ. 12 ವರ್ಷಗಳಿಂದ ನಾನಿಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಶಾಲೆ 76 ವರ್ಷಗಳನ್ನು ಪೂರೈಸ್ತು. ತುಂಬ ಚೆನ್ನಾಗಿ ಒಂದು ಸ್ಥಿತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಉಪಪ್ರಾಂಶುಪಾಲರಾಗಿ ಶಶಿಧರ್ ಸರ್ ಅಂತ ನಮ್ಮಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಿದ್ದಾರೆ. ಎಲ್ಲ ಸಹ ಶಿಕ್ಷಕರುಗಳನ್ನು ಒಳ್ಳೆಯ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ತುಂಬ ಚೆನ್ನಾಗಿ ತಮ್ಮ ಒಂದು ಕಾರ್ಯವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆಯೇ ಹಳೆ ವಿದ್ಯಾರ್ಥಿಗಳ ಸಂಘವೂ ಸಹ ನಮ್ಮಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ತುಂಬ ಒಳ್ಳೆ ರೀತಿಯಲ್ಲಿ ಸಂಘದ ಅಧ್ಯಕ್ಷರು ಹಾಗೂ ಸದಸ್ಯರು ತೊಡಗಿಸ್ಕೊಂಡು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಅವರು ಅಮೃತ ಮಹೋತ್ಸವವನ್ನ ತುಂಬಾ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ವಿದ್ಯಾನಿಧಿ ಯೋಜನೆ ಅಂತ ಒಂದು ಯೋಜನೆಯನ್ನ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಸಹಾಯಧನವನ್ನ ನೀಡ್ತಾ ಇದ್ದಾರೆ. ಇನ್ನು ಮಕ್ಕಳ ಒಂದು ಸ್ಥಿತಿಗತಿಯ ಬಗ್ಗೆ ಹೇಳಬೇಕು ಅಂತಂದ್ರೆ ಒಂದು ಸ್ವಲ್ಪ ಬೇಸರನೇ ಆಗುತ್ತೆ. ಮೊದಲಿನ ವಿದ್ಯಾರ್ಥಿಗಳಿಗೆ ಹೋಲಿಸ್ಕೊಂಡ್ರೆ ಇವಾಗಿನ ಮೊಬೈಲು ಕಾರಣನೋ ಅಥವಾ ಪರಿಸರವೋ ಏನೋ ಅಂತ ಕೆಲವು ಸಾರಿ ನಾವೇ ಚರ್ಚೆ ಮಾಡೋ ಹಾಗಾಗುತ್ತೆ. ಅವರಲ್ಲಿ ಓದುವಂತಹ ಆಸಕ್ತಿ ಒಂದು ಸ್ವಲ್ಪ ಕಡಿಮೆ ಇದ್ದ ಹಾಗೆ ನಮಗೆಲ್ಲ ತೋಚುತ್ತೆ. ನಾವು ಕ್ಲಾಸ್ ಸ್ಟಾಫ್ ರೂಮ್ನಲ್ಲಿ ಮಾತಾಡ್ತಾ ಇರ್ತೀವಿ. ಎಷ್ಟೇ ಮಟ್ಟಿಗೆ ಅವ್ರಿಗೆ ಹೇಳಿದ್ರು ನಾವು ಓದೋದ್ರಲ್ಲಿ ಅವರಷ್ಟು ಆಸಕ್ತಿ ತೋರಿಸ್ತಾ ಇಲ್ಲ. ಅದ್ರ ನಿಟ್ಟಿನಲ್ಲಿ ನಾವೆಲ್ಲರೂ ಎಲ್ಲ ಟೀಚರ್ಸು ಸೇರಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಅವ್ರನ್ನ ಒಂದು ಒಳ್ಳೆ ನಿಟ್ಟಿನಲ್ಲಿ ದಾರಿಯಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನುವಂಥ ಮನಸ್ಥಿತಿಯಿಂದ ಎಲ್ಲರೂ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೇವೆ.
Sit down, sit down.
ನಿವಾರಣಾ ಕಾರ್ಯಕ್ರಮವನ್ನು ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಈಗ ದೇವತಾ ಪ್ರಾರ್ಥನೆ ಕುಮಾರಿ ನಂದಿತಾ ಇವರಿಂದ.
ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೋವಾಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು. ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೋವಾಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು. ಯಾರೋ ಮೋಹನ ಯಾವ ರಾಧೆಗೂ, ಯಾರೋ ಮೋಹನ ಯಾವ ರಾಧೆಗೂ ಪಡುತ್ತಿರುವಳು ಪರಿತಾಪ, ಪಡುತ್ತಿರುವಳು ಪರಿತಾಪ. ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೋವಾಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು.
ದೇವತಾ ಪ್ರಾರ್ಥನೆ ಮಾಡಿದಂತಹ ಕುಮಾರಿ ನಂದಿತಾ ಇವರಿಗೆ ಧನ್ಯವಾದಗಳು. ತಮಗೆಲ್ಲ ತಿಳಿದಂತೆ ರಾಷ್ಟ್ರೀಯ ಜಂತುಹುಳು ನಿವಾರಣಾ ಕಾರ್ಯಕ್ರಮವನ್ನು ವರ್ಷದಲ್ಲಿ 2 ಬಾರಿಯನ್ನು ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಈ ದಿನ 17ನೇ ವರ್ಷದ ಜಂತುಹುಳು ನಿವಾರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಯುತ ಶಶಿಧರ್, ಪ್ರಾಂಶುಪಾಲರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಶೃಂಗೇರಿ ಇವರು ವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಿ ನಿರ್ವಹಿಸಿಕೊಳ್ಬೇಕಾಗಿ ಅವರಿಗೆ ನಮ್ಮ ನಿಮ್ಮೆಲ್ಲ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಿಗೆ ಬಂದಿರುವಂತಹ ಡಾಕ್ಟರ್ ಶಿವಶಂಕರ್, ಮಾಜಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಚಿಕ್ಕಮಗಳೂರು ಇವರಿಗೆ ನಮ್ಮ ನಿಮ್ಮೆಲ್ಲ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಡಾಕ್ಟರ್ ದಯಾನ್, ತಾಲೂಕು ಆರೋಗ್ಯಾಧಿಕಾರಿ, ಶೃಂಗೇರಿ ತಾಲೂಕು ಇವರಿಗೂ ಸಹ ನಮ್ಮ ನಿಮ್ಮೆಲ್ಲ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದ ಅವಿನಾಭಾವ ಸಂಬಂಧ ಅಥವಾ ನಮ್ಮ ಅದೃಷ್ಟವು ಯೂಟ್ಯೂಬ್ ಚಾನೆಲ್ನ ಶ್ರೀಯುತ ನವೀನ್ ಅವರು ಹಳೆಯ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮ ಆಗಮಿಸಿರ್ತಾರೆ, ಅವರಿಗೂ ಸಹ ನಮ್ಮ ನಿಮ್ಮೆಲ್ಲ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಇನ್ನೋರು ಮುಖ್ಯ ಅತಿಥಿಗಳು ಶ್ರೀಯುತ ದೇವಪ್ಪ, ದೈಹಿಕ ಶಿಕ್ಷಕರು, ಸರ್ಕಾರಿ ಮಾಜಿ ದೈಹಿಕ ಶಿಕ್ಷಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಶೃಂಗೇರಿ ಇವರಿಗೂ ಸಹ ನಮ್ಮ ನಿಮ್ಮೆಲ್ಲ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಹಾಗೆ ಇನ್ನೋರ್ವ ಮುಖ್ಯ ಅತಿಥಿಗಳು ಶ್ರೀಯುತ ಮಂಜುನಾಥ್, ಮಾಜಿ ಪೊಲೀಸ್ ಅಧಿಕಾರಿಗಳು, ಅವರಿಗೂ ಸಹ ನಮ್ಮ ನಿಮ್ಮೆಲ್ಲ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮ ಉಪಸ್ಥಿತಿರುವಂತಹ ಡಾಕ್ಟರ್ ಅಶ್ವಿನಿ ವಿ ರಾವ್, ಶಾಲಾ ಮುಖ್ಯ ವೈದ್ಯರು, ಶಾಲಾ ಆರೋಗ್ಯ ಶಿಕ್ಷಣ ಕಾರ್ಯಕ್ರಮ, ಇವರಿಗೂ ಸಹ ನಮ್ಮ ನಿಮ್ಮ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮ ಉಪಸ್ಥಿತಿರುವಂತಹ ಆರೋಗ್ಯ ಇಲಾಖೆಯ ಎಲ್ಲ ನಮ್ಮ ನೆಚ್ಚಿತರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನು ಒಳ್ಳೆಯ ರೀತಿಯಲ್ಲಿ ನೆರವೇರಿಸಿಕೊಂಡಂತಹ ಈ ಶಾಲೆಯ ದೈಹಿಕ ಶಿಕ್ಷಕರು ಹಾಗೂ ವಿದ್ಯಾರ್ಥಿ ಮಿತ್ರರಿಗೂ ಹಾಗೂ ಎಲ್ಲ ಬೋಧಕ ಬಾಂಧವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಈಗ ಒಂದು ಜಂತುಹುಳು ನಿವಾರಣಾ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಸಹ 2 ಬಾರಿ ನಾವು ನೆರವೇರಿಸಿಕೊಂಡು ಬರ್ತಾ ಇದ್ದೇವೆ. 1 ವರ್ಷದಿಂದ 10 ಎಲ್ಲಾ ಮಕ್ಕಳಿಗೂ, ಏನು ಶಾಲೆ ಬಿಟ್ಟ ಮಕ್ಕಳು ಇರ್ಬೋದು, ಶಾಲೆಯಲ್ಲಿ ಇರುವಂತಹ ಮಕ್ಕಳು ಇರ್ಬೋದು, ಎಲ್ಲರಿಗೂ ಸಹ ಜಂತುಹುಳು ನಿವಾರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. 6 ತಿಂಗಳಿಗೊಮ್ಮೆ ಮಕ್ಕಳಲ್ಲಿ ಜಂತುಹುಳು ಬಾಧೆಯನ್ನು ನಿವಾರಿಸುವಂತಹ ಈ ಕಾರ್ಯಕ್ರಮ 1ರಿಂದ 2 ವರ್ಷದ ಮಕ್ಕಳಿಗೆ 200 mg ಅಥವಾ ಈ 400 mg ಮಾತ್ರೆ ಇದ್ದಾರೆ, ಅದರಲ್ಲಿ ಅರ್ಧ ಮಾತ್ರೆಯನ್ನು ಮಕ್ಕಳಿಗೆ ಏನು ಚಮಚದಲ್ಲಿ ಮಧ್ಯೆ ಇಟ್ಟು ಅದನ್ನು ಪುಡಿ ಮಾಡಿ ನೀರಿನಲ್ಲಿ ಬೆರೆಸಿ ಕೊಡುವಂತ ಕಾರ್ಯಕ್ರಮ ಇರ್ತದೆ. 2ರಿಂದ 3 ವರ್ಷ ಮಕ್ಕಳಿಗೆ, 2ರಿಂದ 3 ವರ್ಷ ಮಕ್ಕಳಿಗೆ, ಯಾಕಂದ್ರೆ ಬಾಯಲ್ಲಿ ಚೀಪ್ಲಿಕ್ಕೆ ಆಗಲ್ಲ, ಅದಕ್ಕಾಗಿ ಅದನ್ನು ಪುಡಿ ಮಾಡಿ ಪುನಃ ಮಕ್ಕಳಿಗೆ ಕೊಡುವಂತದ್ದು ಇರ್ತದೆ. ಹಾಗೆ ಏನು 3 ವರ್ಷದ 3ನೇ ತರಗತಿ 3 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಆ ಮಾತ್ರೆಯನ್ನು ಜಂತು 400 mgಯ ಜಂತುಹುಳು ಮಾತ್ರೆಯನ್ನು ಬಾಯಲ್ಲಿಟ್ಟು ಚೀಪ್ಲಿಕ್ಕೆ ಹೇಳ್ತೀವಿ, ಬಾಯಲ್ಲಿಟ್ಟು ಚೀಪ್ಲಿಕ್ಕೆ ಆಗ್ತದೆ. ಈ ಜಂತುಹುಳು ಮಾತ್ರೆಯ ಅಗತ್ಯತೆ ಏನು? ಮುಖ್ಯವಾಗಿ ಜಂತುಹುಳಿಂದ ಏನೇನು ದೋಷಗಳಾಗ್ತದೆ ನಿಮಗೆ ತಿಳಿದಂತೆ ಏನು ದೋಷ ಆಗ್ತದೆ ಮಕ್ಕಳೇ? ನಿಮಗೆ ಗೊತ್ತಿದೆ ಜಂತುಹುಳು ಆ ಮಾತ್ರೆ ತಿಂದಿದ್ರೆ ಏನಾಗ್ತದೆ? ಮುಖ್ಯವಾಗಿ ಏನಾಗ್ತದೆ ಅಂದ್ರೆ ಅನಿಮಿಯಾ, ರಕ್ತಹೀನತೆ. ಏನು ಜಂತುಹುಳು ಅನ್ನುವಂಥದ್ದು ಒಂದು ಪರಾವಲಂಬಿ ಜೀವಿ. ನಮ್ಮ ದೇಹದಲ್ಲಿ ನಾವು ತಿನ್ನಂತ ಆಹಾರವನ್ನೆಲ್ಲ ಆ ಜಂತುಹುಳು ಪರಾವಲಂಬಿ ಜೀವಿ ಸೇವಿಸುವುದರಿಂದ ನಮ್ಮಲ್ಲಿ ರಕ್ತಹೀನತೆ, ಮುಖ್ಯವಾಗಿ ನಾವು ತಿನ್ನಂತ ಆಹಾರ ಏನು ರಕ್ತಗತ ಆಗಬೇಕು ಅದು ರಕ್ತಗತ ಆಗದೆ ನಮ್ಮಲ್ಲಿ ಆ ಜಂತುಹುಳುಗಳು ಬೆಳೆದುಕೊಂಡು ಅವು ಪುಷ್ಟಿಕವಾಗಿ ಬೆಳೆಯುವಂತ ಸಾಧ್ಯತೆ ಇರ್ತದೆ. ಎರಡನೇದಾಗಿ ಈ ಮಕ್ಕಳಲ್ಲಿ ಏನು ಜಂತುಹುಳು ಮಾತ್ರೆಯ ಅಗತ್ಯತೆ ಯಾಕೆ? ಮಕ್ಕಳಲ್ಲಿ ಈ ಜಂತುಹುಳು ಬಾಧೆ ಇದ್ರೆ ಕಲಿಕಾ ಸಾಮರ್ಥ್ಯ ಕಡಿಮೆ ಆಗ್ತದೆ. ಮುಖ್ಯವಾಗಿ ಬುದ್ಧಿಮತ್ತತೆ ಅಂತೀವಲ್ಲ ಅದು ಕಡಿಮೆ ಆಗ್ತದೆ. ಯಾಕಂದ್ರೆ ನಾವು ತಿನ್ನಂತ ಪೋಷಕಾಂಶ ಎಲ್ಲ ಜಂತುಹುಳು ತಿನ್ನೋದ್ರಿಂದ ನಮ್ಮಲ್ಲಿ ಏನು ಕಲಿಕೆ ಬೇಕಂತ ಆಸಕ್ತಿ ಅನ್ನುವಂಥದ್ದು ಕಡಿಮೆ ಆಗ್ತದೆ. ಹಾಗೆ ಬುದ್ಧಿ IQ, ಬುದ್ಧಿಮತ್ತತೆ ಅನ್ನುವಂಥದ್ದು ಅದು ಸಹ ಕೊರತೆ ಆಗ್ತದೆ. ಹಾಗೆ ಯಾವುದೇ ಚಟುವಟಿಕೆಯಲ್ಲಿ ಭಾಗವಹಿಸಲೇ ಆಗೋದಿಲ್ಲ. ಯಾಕಂದ್ರೆ ನಮ್ಮಲ್ಲಿ ರಕ್ತಹೀನತೆ ಸಾಧಾರಣವಾಗಿ 14 ಮೇಲ್ಪಟ್ಟಿರ್ಬೇಕು. ನಮ್ಮ ಏನಾಗುತ್ತೆ ಭಾರತೀಯರಲ್ಲಿ 12ರಿಂದ 14% ಮಾತ್ರ ಹಿಮೋಗ್ಲೋಬಿನ್ ಅಂಶ ಇರುವಂಥದ್ದು. ಈ ಹಿಮೋಗ್ಲೋಬಿನ್ ಅಂಶ ಕೊರತೆಯ ಕಾರಣ ಅಂದ್ರೆ ಜಂತುಹುಳು ಬಾಧೆ. ಒಂದನೇದಾಗಿ ಜಂತುಹುಳು ಬಾಧೆ. ಈ ಜಂತುಹುಳು ಬಾಧೆ ಬರಬಾರದು ಅಂತ ಹೇಳಿ ಘನ ಸರ್ಕಾರದವರು ಒಂದು ಜಂತುಹುಳು ಮಾತ್ರ ನಿವಾರಣಾ ಕಾರ್ಯಕ್ರಮ ಮಾಡಿದರು. ಹಾಗೆ ಪ್ರತಿ ಮನೆಯಲ್ಲಿ ಸಹ ಶೌಚಾಲಯ ನಿರ್ಮಾಣ ಮಾಡುವಂಥದ್ದು ಮತ್ತು ಶೌಚಾಲಯ ಬಳಕೆ. ಯಾಕೆಂದ್ರೆ ಬಯಲು ಮಲ ವಿಸರ್ಜನೆ ಮಾಡಿದಾಗ ಏನಾಗ್ತದೆ, ನಮ್ಮ ದೇಹದಲ್ಲಿರುವಂತಹ ಈ ಜಂತುಹುಳುವಿನ ಮೊಟ್ಟೆ ಅಥವಾ ಮರಿಗಳು ಪರಿಸರಕ್ಕೆ ಬಂದು ಪರಿಸರದಲ್ಲಿ ನಾವು ಬರಿಗಾಲಲ್ಲಿ ಓಡಾಡಿದಾಗ ಅಥವಾ ಏನು ಕೃಷಿ ಚಟುವಟಿಕೆಗಳು ಮಾಡಿದಾಗ, ಬರಿಗೈಯಲ್ಲಿ ಕೃಷಿ ಚಟುವಟಿಕೆಗಳು ಮಾಡಿದಾಗ ಅಥವಾ ಯಾವುದೇ ರೀತಿಯ ಓಡಾಡಿದಾಗ ಆ ಕಾಲುಗಳ ಬಿರುಕುಗಳು ಇರ್ಬೋದು ಅಥವಾ ಕೈಗಳ ಮೂಲಕ ಇರ್ಬೋದು, ಅವು ಜಂತುಹುಳುಗಳು ಸೂಕ್ಷ್ಮಾಣು ಜೀವಿಗಳು ನಮ್ಮ ದೇಹ ಪ್ರವೇಶವಾಗಿ ನಮ್ಮ ಜಠರದಲ್ಲಿ ಅವು ಬೆಳವಣಿಗೆ ಹೊಂದಿ ನಾವು ತಿಂದಂತ ಆಹಾರವನ್ನು, ಪೋಷಕಾಂಶಯುಕ್ತ ಆಹಾರಗಳೆಲ್ಲ ಆ ಜಂತುಹುಳಿಗೆ ಸೇರ್ಕೊಂಡು ಜಂತುಹುಳು ಬೆಳೀತಾ ಹೋಗ್ತವೆ. ನಾವು ಏನು ಈಗ ಆಹಾರ ಸೇವನೆ ಮಾಡ್ತೇವೆ ಅವರು ನಾವು ದುರ್ಬಲರಾಗ್ತಾ ಹೋಗ್ತೀವಿ. ಆ ಉದ್ದೇಶದಿಂದ ಘನ ಸರ್ಕಾರದವರು ಇಲ್ಲಿ 3 ಯೋಜನೆಗಳನ್ನು ಮುಖ್ಯವಾಗಿ ತಂದಿದೆ. ಒಂದು ಜಂತುಹುಳು ನಿವಾರಣೆ ಮಾತ್ರೆ ಕೊಡುವಂಥದ್ದು, ಶೌಚಾಲಯ ಬಳಕೆಯ ಬಗ್ಗೆ ಹಾಗೂ ಕೈ ತೊಳೆಯುವ ವಿಧಾನ, ಜಾಗತಿಕ ಕೈ ತೊಳೆಯುವ ವಿಧಾನ ಏನಿದೆ ಅದನ್ನು ಕೈ ತೊಳೆಯೋದು ಹೇಗೆ ಅನ್ನುವಂಥದ್ದು ಹೇಳ್ಕೊಡುವಂಥದ್ದು. ಈ 3 ವಿಧಾನಗಳನ್ನ ಇಲ್ಲಿ ಜಂತುಹುಳು ನಿವಾರಣಾ ಕಾರ್ಯಕ್ರಮದಲ್ಲಿ ನಾವು ಅಳವಡಿಸಿಕೊಂಡಿರ್ತೇವೆ. ಹಾಗೆ ಜಂತುಹುಳಿಂದ ನಿವಾರಣೆ ಆಗದೇ ಇದ್ದಾಗ ಏನೇನು ತೊಂದರೆಗಳಾಗ್ತದೆ, ಒಂದನೇದಾಗಿ ಕಲಿಕಾ ಸಾಮರ್ಥ್ಯ ಆಗುದು, ಯಾವುದೇ ಚಟುವಟಿಕೆಗಳಲ್ಲಿ ಭಾಗವಹಿಸದೇ ಇರುವಂತದ್ದು ಅಥವಾ ಏನು ಮಂಕಾಗಿರುವಂಥದ್ದು, ಮಕ್ಕಳು ಏನಾದ್ರು ಕೆಲವು ಮಂಕಾಗಿ ಕೂತಿರ್ತಾರೆ. ಮತ್ತೆ ಅನಿಮಿಯಾದಿಂದ ಆಗುವಂತ ಮುಖ್ಯ ದೋಷ ಅಂದ್ರೆ ಅನಿಮಿಯಾ ಅಂದ್ರೆ ಹಿಮೋಗ್ಲೋಬಿನ್ ಅಂಶ, ನಮ್ಮ ದೇಹದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಹಿಮೋಗ್ಲೋಬಿನ್ ಅಂಶ ಕೊರತೆ ಆದಾಗ ಏನಾಗ್ತದೆ, ದೇಹದ ಪ್ರತಿಯೊಂದು ಅಂಗಾಂಗಗಳಿಗೆ ಆಮ್ಲಜನಕ ಸರಬರಾಜು ಆಗೋದಿಲ್ಲ, ಕೊರತೆ ಆಗ್ತದೆ. ಆಮ್ಲಜನಕ ಸರಬರಾಜು ಕೊರತೆ ಆದಾಗ ಸುಸ್ತಾಗುವಂಥದ್ದು, ಆಯಾಸ ಆಗುವಂಥದ್ದು, ಈ ಎಲ್ಲ ದೋಷಗಳು ಆಗುವಂತ ಸಾಧ್ಯ ಇರ್ತದೆ. ಈ ಎಲ್ಲ ದೋಷಗಳ ನಿವಾರಣೆಯನ್ನು ಸುಲಭವಾಗಿ ಜಂತುಹುಳು ಮಾತ್ರೆ ಕೊಡುವ ಅಂದ್ರೆ ಜಂತುಹುಳುವನ್ನು ನಾಶ ಮಾಡೋದರ ಮೂಲಕ ನಾವು ಖಂಡಿತವಾಗಿಯೂ ಯಶಸ್ವಿಯಾಗಿ ನಿರ್ವಹಿಸಬಹುದು ಎನ್ನುವಂತ ಮನಗಂಡಂತ ಘನ ಸರ್ಕಾರದವರು ವರ್ಷದಲ್ಲಿ 2 ಬಾರಿ 1 ವರ್ಷದಿಂದ 19 ವರ್ಷದೊಳಗಿನ ಎಲ್ಲಾ ಮಕ್ಕಳಿಗೂ ಸಹ ಜಂತುಹುಳು ಮಾತ್ರೆಗಳನ್ನು ನೀಡುವಂತಹ ಕಾರ್ಯಕ್ರಮ ನೆರವೇರಿಸಿಕೊಂಡು ಬರ್ತಾ ಇದ್ದೇವೆ. ಇದು ಈ ವರ್ಷ ನಾವು 17ನೇ ಬಾರಿಯ 17ನೇ ವರ್ಷದ ಜಂತು ಹುಳ ನಿವಾರಣಾ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸುವಂತ ಎಲ್ಲರಿಗೂ ಸಹ ನಾನು ನನ್ನ ಈ ಪ್ರಾಸ್ತಾವಿಕ ನುಡಿಯಲ್ಲಿ ಮಾಹಿತಿಯನ್ನು ಹಂಚಿಕೊಂಡಿರ್ತೇನೆ. ಈ ಕುರಿತು ಡಾಕ್ಟರ್ ದಯಾನಂದ್ ಸರ್ ಅವರು 2 ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿ ನೀವು ಇಲ್ಲಿ ಬಂದು ಇವತ್ತು ಆ ಹಳೆಯ ದಿನಗಳನ್ನು ಮೆಲುಕು ಹಾಕ್ತಿದ್ದೀರಲ್ಲ, ಅದು ತುಂಬ ಸಂತೋಷ. ಅದು ಈಗಿನ ನಮ್ಮ ಮಕ್ಕಳಿಗೂ ಕೂಡ ಪರಿಣಾಮ ಬೀರುತ್ತೆ. ನಾನು ಮುಂದೊಂದು ದಿವಸ ಈ ಶಾಲೆಗೆ ಏನೋ ಕೊಡುಗೆ ಕೊಡಬೇಕು ಅಂತೇಳಿ. ಮತ್ತು ನಾವು ಶಾಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಆಗಲಿ ಮಕ್ಕಳಿಗೆ ಮುಖ್ಯವಾಗಿ ಹೇಳೋದೇ ಶಿಸ್ತು, ಪ್ರಾಮಾಣಿಕತೆ ಮತ್ತು ರಾಷ್ಟ್ರಭಕ್ತಿ ಬಗ್ಗೆ. ಇದ್ರ ಬಗ್ಗೆ ನಾವು ಯಾವುದೇ ಕಾರ್ಯಕ್ರಮನ ಇದ್ರೂ ಕೂಡ ಮಕ್ಕಳ ಗಮನಕ್ಕೆ ತರ್ತೇನೆ. ಅದರ ಪರಿಣಾಮ ಏನು ಅನ್ನೋ ಹಾಗೆ ನೋಡಿ, ನಮ್ಮ ಶಾಲೆಯ ಆವರಣದಲ್ಲಿ ಮಕ್ಕಳೇ ಸ್ವಚ್ಛ ಮಾಡಿರೋದು ಯಾವಾಗಲೂ ಕೂಡ ಸ್ವಚ್ಛವಾಗಿರುತ್ತೆ. ಇವತ್ತು ಒಂದಿನ ಅಂತಲ್ಲ, ಸ್ವಚ್ಛವಾಗಿ ಇಟ್ಕೋತಾರೆ. ಹಾಗೆ ಕೆಲವು ವರ್ಷಗಳಿಂದ ನಾನು ನೋಡಿದರೆ ಮಕ್ಕಳಲ್ಲಿ ಆ ಪ್ರಾಮಾಣಿಕತೆ ಅನ್ನೋದು ಕೂಡ ತುಂಬ ಬೆಳೆದು ಬಂದಿದೆ. ಇವತ್ತು ಯಾವುದೋ ಒಬ್ಬ ಕದ್ದ, ನಾನು ಬುಕ್ ಕದ್ಕೊಂಡು ಹೋದ, ದುಡ್ಡು ಕದ್ಕೊಂಡು ಹೋದ ಅಂಥ ಕೇಸ್ಗಳು ಈಗ ಒಂದೆರಡು ವರ್ಷದಿಂದ ಈ ಶಾಲೆಯಲ್ಲಿ ಬಂದೇ ಇಲ್ಲ ಅಂತ ಹೇಳಿ ಸಂತೋಷದಿಂದ ಹೇಳ್ತೇನೆ. ಯಾಕೆಂದರೆ ಶಾಲೆ ಅಂದಮೇಲೆ ಅವೆಲ್ಲ ಇರ್ತವೆ ಅಂತೀರ, ಆದರೆ ಅಂಥವು ನಡೆಯಲ್ಲ. ಅಂದರೆ ಮಕ್ಕಳಲ್ಲಿ ಸ್ವಲ್ಪ ಮಟ್ಟಿಗೆ ಆ ಬದಲಾವಣೆ ಆಗಿದೆ, ಅದು ಸಂತೋಷದ ವಿಷಯ. ಹಾಗೆ ಹಳೆಯ ವಿದ್ಯಾರ್ಥಿಗಳು ಶಾಲೆಯ ಎಲ್ಲ ರೀತಿಗೆ ಕೊಡುಗೆಗಳನ್ನು ಕೊಡ್ತಾ ಇದ್ದಾರೆ. ನಮಗೆ ಇಂಥ ಅಗತ್ಯ ಇದೆ ಶಾಲೆಗೆ ಅಂದರೆ ಸಾಕು, ಕೆಲವೇ ದಿನ ವ್ಯವಸ್ಥೆಯನ್ನು ಹಳೆಯ ವಿದ್ಯಾರ್ಥಿಗಳು ಮಾಡಿಕೊಡ್ತಾ ಇದ್ದಾರೆ. ಒಂದು 2023ರ 22ನೇ ಡಿಸೆಂಬರ್ನಲ್ಲಿ ಈ ಶಾಲೆಯ ಅಮೃತ ಮಹೋತ್ಸವ ನಡೆಯಿತು. ಆ ಸಂದರ್ಭದಲ್ಲಿ ಹಳೆಯ ವಿದ್ಯಾರ್ಥಿ ಬೆಂಗಳೂರಿನಲ್ಲಿ ಇರ್ತಕ್ಕಂಥವರು ಗಂಗಾಧರ ಮಲ್ಲಪ್ಪ ಅಂತೇಳಿ ಅವರು ನೋಡಿ ಇಲ್ಲಿದೆ, ಅವರ ತಂದೆ ಸಿದ್ದಮಲ್ಲಪ್ಪ ಅವರ ಒಂದು ಸ್ಮರಣಾರ್ಥ ಈ ಮುಖಮಂಟಪವನ್ನು ಶಾಲೆಗೆ ನಿರ್ಮಿಸಿಕೊಟ್ಟಿದ್ದಾರೆ. ಸುಮಾರು 2.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ತುಂಬ ಚೆನ್ನಾಗಿ ನಿರ್ಮಿಸಿಕೊಟ್ರು ನಮಗೆ. ಇದನ್ನು ಉದ್ಘಾಟನೆಗೆ ಶೃಂಗೇರಿಯ ಜಗದ್ಗುರುಗಳು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾ ಸನ್ನಿಧಾನಗಳು ಇಲ್ಲಿಗೆ ಆಗಮಿಸಿದರು. ಶ್ರೀ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಯ ಒಂದು ಅಮೃತ ಹಸ್ತದಿಂದ ಈ ಮುಖಮಂಟಪ ಉದ್ಘಾಟನೆ ಆಯಿತು. ಆ ನಂತರ ಜಗದ್ಗುರುಗಳು ನಮ್ಮ ಹೈಸ್ಕೂಲು ಮತ್ತು ಕಾಲೇಜು ಎಲ್ಲ ವಿದ್ಯಾರ್ಥಿಗಳನ್ನು ಸೇರಿಸಿ ಇಲ್ಲಿ ಆಶೀರ್ವಚನವನ್ನು ಕೊಟ್ಟಿದ್ದಾರೆ ಸರ್. ಮಕ್ಕಳಿಗೆ ತುಂಬ ಒಳ್ಳೆಯ ರೀತಿಯ ಒಂದು ಆಶೀರ್ವಚನ ಮಾಡಿದರು. ಅವರು ಈ ಶಾಲೆಗೆ ಕಾಲಿಟ್ಟಂಥ ಒಂದು ಪುಣ್ಯ ಏನೋ ನಮ್ಮ ಶಾಲೆಯ ಉತ್ತಮ ರಿಸಲ್ಟು ಬಂತು. ಶಾಲೆಗೂ ಹೊರಗಡೆಯೂ ಕೂಡ ಉತ್ತಮ ಹೆಸರು ಕೂಡ ಇದೆ. ಅದು ಜಗದ್ಗುರುಗಳ ಒಂದು ಪಾದ ಸ್ಪರ್ಶದಿಂದ ಆಯಿತು ಅಂತೇಳಿ ನಾನು ಅನ್ಕೋತೇನೆ. ತುಂಬ ಸಂತೋಷ.